ನಮಗೆ ಥಿಯೇಟ್ರಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಬಟ್ ಥಿಯೇಟರ್ಗಿನ ಅಮೆಝಾನ್ ಮತ್ತೆ ಸುವರ್ಣ ನನಗೆ ಯಾವಾಗಲೂ ಸಡನ್ ಆಗಿ ಒಂದು ದಿವಸ ತುಂಬಾ ಮೆಸೇಜ್ಗಳು ಬಂದವು, AvataraPurusha2 ಯಾವಾಗ, 2 ಯಾವಾಗ ಅಂತ. ಸೊ ನಾನು ಏನ್ ಇವತ್ತು ಸಡನ್ ಆಗಿ ಇವತ್ತೇ ಕೇಳ್ತಾ ಇದ್ದಾರೆ ಅಂತ ಅನ್ಕೊಂಡಾಗ ಸುವರ್ಣದಲ್ಲಿ ಪ್ಲೇ ಆಗಿತ್ತು ಅವತ್ತು. ಸೊ ಅದಾದ್ಮೇಲೆ ನನ್ಗೆ ಯಾವುದೇ ಪೋಸ್ಟ್ ಹಾಕಿದ್ರು, ಯಾವುದೇ ಇದಾದ್ರೂ ಅದೊಂದು ಕಾಮೆಂಟ್ ರೆಗ್ಯುಲರ್ ಆಗಿರೋದು, ಪಾರ್ಟ್ 2 ಯಾವಾಗ, ಪಾರ್ಟ್ 2 ಯಾವಾಗ ಅಂತ. ಇವನ್ ಒಂದು ಸರಳ ಪ್ರೇಮಕಥೆ ಪ್ರಮೋಷನ್ ಹೋದಾಗಲೂ ಅಂದ್ರೆ ನನಗೆ ತುಂಬಾ ಕ್ವಶನ್ಸ್ ಬರೋದು. ಸೊ ಫೈನಲಿ VFX ಈ ಪೋರ್ಷನ್ಸ್ ಎಲ್ಲ ತುಂಬಾ ಇರೋದ್ರಿಂದ ನಾವು ಒಂದಷ್ಟು ಟೈಮ್ ಲೈನ್ ನಾನು ಅಡ್ಜಸ್ಟ್ ಮಾಡೋಕ್ಕಾಗಿರ್ಲಿಲ್ಲ. ಕೊನೆಗೆ ಎಕ್ಸಾಮ್ಸ್ ಎಲ್ಲ ಕಳ್ಕೊಂಡು ಇದೆಲ್ಲ ನೋಡಿ ಪುಷ್ಕರ್ ಸರ್ ಮಾರ್ಚ್ 22 ಅಂತ ಡಿಸೈಡ್ ಮಾಡಿದ್ರು. ಸೊ ಅದಕ್ಕೆ ನಾವು ಗುಟ್ಟು ಇದೀವಿ. ಕೋರ್ಸ್ ನೀವು ಪಾರ್ಟ್ 1 ತುಂಬಾ ಸಪೋರ್ಟಿವ್ ಆಗಿದ್ರಿ. ಸೊ ಪಾರ್ಟ್ 2 ಇದೇ ಸಪೋರ್ಟ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇದಕ್ಕಿಂತ ಹೆಚ್ಚಿಗೆ ಜನ ಅಂದ್ರೆ ಪಾರ್ಟ್ 1 ರೆಗ್ಯುಲರ್ ಟೈಮ್ ಇಂಟರ್ವಲ್ ಅಲ್ಲಿ ನೋಡಿದ್ದಾರೆ. ಫಸ್ಟ್ ಡೇ ಒಬ್ರು ನೋಡಿದ್ರು, ಲಾಸ್ಟ್ ಡೇ ಒಬ್ರು ಥಿಯೇಟರ್ ನೋಡಿದ್ದಾರೆ, ಅದು ಬಿಟ್ಟು ಟಿವಿಲಿ ನೋಡಿದ್ರೆ, ಅಮೆಝಾನ್ ನೋಡಿದ್ರೆ. ಬಟ್ ಇಷ್ಟು ಜನಕ್ಕೂ ಪಾರ್ಟ್ 2 ಅಂದ್ರೆ ಒಂದು ಕುತೂಹಲಕಾರಿ ಇದೆ. ಸೊ ಅವ್ರು ಅಷ್ಟು ಜನ ಫಸ್ಟ್ ವೀಕಿಗೆ ಬರಬೇಕು ಥಿಯೇಟರ್ಗೆ ಅಂತ ಕೇಳ್ಕೊತೀನಿ. ಸೊ ಆ ಎಕ್ಸೈಟ್ಮೆಂಟ್ ಏನಿದೆ ಅದನ್ನ ರಿವೀಲ್ ಆಗುತ್ತೆ ಥಿಯೇಟ್ರಲ್ಲೇ. ಆಮೇಲೆ ಈ ಕ್ಯಾನ್ವಾಸ್ ಎಲ್ಲ ಅಂದ್ರೆ ಈ ನಾವು ಸೌಂಡ್ ಸರೌಂಡ್ ಸಿಸ್ಟಮ್ಸು ಈ ಅಪ್ಡೇಟ್ ಎಲ್ಲ ಥಿಯೇಟರ್ ನೋಡಿದ್ರೆ ಒಂದು ಒಳ್ಳೆ ಮಜಾ ಇರುತ್ತೆ. ಸೊ ಆಡಿಯನ್ಸ್ಗೆ ಕರಿತಾ ಇದ್ದೀವಿ. ಮಾರ್ಚ್ 22 AvataraPurusha2 release ಆಗ್ತಿದೆ. ಸೊ ದಯವಿಟ್ಟು ಬಂದು ನೋಡಿ, ಪ್ರೋತ್ಸಾಹಿಸಿ.